ದಿವಸ ಸತತವಾಗಿ ದೇವಸ್ಥಾನದ ಅನ್ನಪ್ರಸಾದ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅನೇಕ ಪ್ರವಚನ, ಕೀರ್ತನೆ, ಭಜನೆ, ನಾಮಸ್ಮರಣೆ ಇಂಥ ಮನೋರಂಜನೆ ಕಾರ್ಯಕ್ರಮ ದಿನಂಪ್ರತಿ ನಡೀತಾ ಇದ್ದವು. ಅದರಲ್ಲಿ 1ನೇ ತಾರೀಕಿಗೆ 1 ಜನವರಿ 2024 ಈ ಕುಂಭಮೇಳ ವಿಜಯಪುರದ ಶಂಕರ್ಲಿಂಗ್ ದೇವಸ್ಥಾನ, ಅಂದ್ರೆ ಈಗಿನ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಏನಾಗಿದೆ ಅದರ ಹತ್ತಿರ ಇರತಕ್ಕಂಥ ಅಥಣಿ ರೋಡ್, ಆ ಶಂಕರ್ಲಿಂಗ್ ದೇವಸ್ಥಾನದಿಂದ ಬೆಳಗ್ಗೆ 8 ಗಂಟೆಗೆ 1ನೇ ತಾರೀಕಿಗೆ ಪ್ರಾರಂಭ ಆಗಿದ್ದು, ಅದು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ವೃತ್ತದಿಂದ, ನಮ್ಮ ಲಕ್ಷ್ಮೀ ಮಹಾ ಟೆಂಪಲ್ದಿಂದ, ಮಹಾತ್ಮ ಗಾಂಧಿ ವೃತ್ತದಿಂದ, ಶ್ರೀ ಬಸವೇಶ್ವರ ವೃತ್ತದಿಂದ, ಆಮೇಲೆ ಅಂಬೇಡ್ಕರ್ ವೃತ್ತದಿಂದ ಮಾರ್ಗವಾಗಿ ನಮ್ಮ ಈ ರೈಲ್ವೆ ಆ ತಾಂಡಾದವರೆಗೆ ನಮ್ಮ ಈ ಕುಂಭಮೇಳ ಅಲ್ಲಿಂದ ಬಂತು.
ಸರಿ ಸರ್.
ಅದರಲ್ಲಿ ಸುಮಾರು ಒಂದು 5,000ಕ್ಕಿಂತ ಹೆಚ್ಚು ಮುತ್ತೈದೆಯರು ತಮ್ಮ ಕುಂಭವನ್ನು ಹೊತ್ತು ನಮ್ಮ ಒಂದು ಈ ದೇವಸ್ಥಾನದ ಕೊಟ್ಟಂತ ಕೆಲವೊಂದು ಉಡುಪು, ಸೀರೆ, ಒಂದು ಯೂನಿಫಾರ್ಮಿಟಿ, ಅದ್ರ ಜೊತೆಗೆ ಗಜಿ ಕುಣಿತ, ಬೇರೆ ಬೇರೆ ಸಾಂಸ್ಕೃತಿಕ ಭಜನೆ, ಕೀರ್ತನೆ, ಈ ರೀತಿ ಕಾರ್ಯಕ್ರಮ ಮಾಡ್ಕೋತ ದೇವಸ್ಥಾನ ದೇವರ ನಾಮಸ್ಮರಣೆ ಮಾಡ್ಕೋತ ಆ ಮೂರ್ತಿಯ ಬಂದಂತ
18 ಕಿಲೋಮೀಟರ್ ಬಂದ್ರಿ ಸರ್ ಮೆರವಣಿಗೆ ಮಾಡ್ಕೋತ?
18 ಅಲ್ಲ, ಒಂದು 5 ಕಿಲೋಮೀಟರ್.
5 ಕಿಲೋಮೀಟರ್ ಬಂದು
ಶಂಕರ್ಲಿಂಗ ದೇವಸ್ಥಾನದಿಂದ ಅಲ್ಲಾಪುರ ತಾಂಡಾದವರೆಗೆ. ಅಲ್ಲಿ ಒಂದು ಮೊದಲನೇ ಹಂತ. ಅಲ್ಲಿ ಎಲ್ಲ ಬಂದಂತ ಭಕ್ತರಿಗೆ ಮಹಾಪ್ರಸಾದವಾಯಿತು. ಅಲ್ಲಿಂದ ಬರಬೇಕಾದ್ರೆ 11:30 12 ಆಯ್ತು ನಮಗೆ. 12 ಗಂಟೆಯಿಂದ ಮಹಾಪ್ರಸಾದ ಪ್ರಾರಂಭ ಆಯಿತು. ಎಲ್ಲ ಮಹಾಪ್ರಸಾದ ಮಾಡಿ ಯಾವ ಊರಿಂದ ಬಂದಂತ ಮುತ್ತೈದರು ಮತ್ತೆ ಎಲ್ಲ ಭಕ್ತಾದಿಗಳು ತಮ್ಮ ತಮ್ಮ ವಾಹನಗಳಲ್ಲಿ ಕುಳಿತು ಈ ಇಂಡಸ್ಟ್ರಿಯಲ್ ಏರಿಯಾ, ನಮ್ಮ ಅಲಿಯಾಬಾದ್ ಇಂಡಸ್ಟ್ರಿಯಲ್ ಏರಿಯಾದಿಂದ ಅಲಿಯಾಬಾದ್ ಮಾರ್ಗವಾಗಿ ನಮ್ಮ ದೇವಸ್ಥಾನದ ಈ ಆವರಣದ ಹೊರಗಡೆ ಒಂದು ನಮ್ಮ ಸೀಮೆ, ದ್ಯಾಬೇರಿ ಸೀಮೆ ಇದೆ.
ಸರಿ ಸರ್.
ಅಲ್ಲಿ ಆ ಕಮಾನ್ ಹತ್ರ ಬಂದು ಎಲ್ಲರೂ ಇಳಿದ್ರು. ಅಲ್ಲಿಂದ ಮತ್ತೆ ವಾಹನದಿಂದ ಇಳಿದು, ಆ ವಾಹನದಿಂದ ಇಳಿದು ಮತ್ತೆ ಕಾಲ್ನಡಿಗೆಯಿಂದ ಕುಂಭಮೇಳ ಹೊತ್ತು ನಮ್ಮ ದ್ಯಾಬೇರಿಗೆ ಪ್ರದಕ್ಷಿಣೆ ಊರಿನ ಅಗಸಿ ಒಳಗೆ ಪ್ರವೇಶವಾಗಿ ದೇವಸ್ಥಾನಕ್ಕೆ ನಾವು ಸಾಯಂಕಾಲ 4:30-5 ಗಂಟೆಗೆ ಬಂದು ಮುಟ್ಟಿದ್ವಿ.
ಇಲ್ಲಿ ಸರಿ ಸರ್. ಈಗ ಆವಾಗ ಇಲ್ಲಿ ಆ ದಿವಸ, ಇಲ್ಲಿ ಮೇನ್ ಕೊನೆಯ ದಿವಸ ಇಲ್ಲಿ ಪ್ರತಿಷ್ಠಾನ ದಿವಸ, ಅದು ಪ್ರತಿಷ್ಠಾನ ದಿವಸ ಜನವರಿ ಎಂದಂದ್ರೆ ಸರ್ ಪ್ರತಿಷ್ಠಾನ ಮೂರ್ತಿ ಜನವರಿ 5.
5ನೇ ತಾರೀಕು
ಆವಾಗ ಸುಮ್ಮ ಅಂದಾಜು ಎಷ್ಟು ಜನ ಕೂಡಿತ್ರಿ ಸರ್ ಇಲ್ಲಿ?
ಆ ಜನರ ಒಂದು ಇದು ನೋಡಿ ಕಡಿಮೆ ಅಂದ್ರೆ ಒಂದು 40-50 ಸಾವಿರ ಜನ ಕೂಡಿರ್ಬಹುದು ಅಂತ ಒಂದು ಅಂದಾಜು.
40-50.
ಎಲ್ಲಿ ನೋಡಿದಲ್ಲಿ ಪೂರ್ತಿ ಕೆರಿ ಮಗ್ಗಲು ಹಿಡ್ಕೊಂಡು ಪೂರ್ತಿ ಊರಲ್ಲಿ ಊರಲ್ಲಿ ಮತ್ತೊಂದು ವಿಶೇಷ ಹೇಳ್ಬೇಕಂದ್ರೆ, ನಮ್ಮ ಊರಿನ ಏನ್ ಹೆಣ್ಮಕ್ಳು ಹೊರಗೆ ಊರಿಗೆ ಕೊಟ್ಟೇವಲ್ರಿ, ಆ ಪ್ರತಿಯೊಬ್ರು ಮನೆಯವರು, ನಮ್ಮ ಹೆಣ್ಮಕ್ಳು ಕೂಡ ಪ್ರತಿಯೊಬ್ಬ ಮನೆಯವರು ಕೂಡ ಅವರ ಬೀಗರು ಕೂಡ ಬಂದಿದ್ರು.
ಜನ ರೀ. ಹಾಂ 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 ಇಲ್ಲಿ ಬಂದಿದ್ದೀರಿ ಸರ್.
ಒಂದು ದೊಡ್ಡ ಹಬ್ಬದ ವಾತಾವರಣ 11 ದಿವಸ ಇಲ್ಲಿ.
ಹಾಂ
ಮತ್ತು ಭಕ್ತಾದಿಗಳಂತೂ ಎಲ್ಲರೂ ಬಂದಿದ್ರು ಎಲ್ಲರೂ. ಮತ್ತು ರಾಜಕೀಯ ನೇತೆಗಳು, ಮುಖ್ಯಮಂತ್ರಿಗಳು ಕೂಡ ಬಂದು ಹೋಗ್ಯಾರ.
ಹಾಂ ಸರ್. ಹಾಂ
ನಮ್ಮ ಈಗಿನ ಬೃಹತ್ ಕೈಗಾರಿಕಾ ಮಂತ್ರಿ MB ಪಾಟೀಲರು ಬಂದು ಹೋಗ್ಯಾರ, ಸಿದ್ದರಾಮಯ್ಯವರು ಬಂದು ಹೋಗ್ಯಾರ.
ಹಾಂ ಹಾಂ ಸರ್.
ಇಂಥ MLAಗಳು, MPಗಳು ಈ ದೇವಸ್ಥಾನಕ್ಕೆ ಈ ರೀತಿ ಆ ಟೋಟಲ್ ಸಂಖ್ಯೆ ನೋಡ್ಬೇಕಂದ್ರೆ ಸುಮಾರು ಒಂದು 2-3 ಲಕ್ಷ ಜನ ಬಂದು ಹೋಗಿರ್ಬೋದು ಅಂತ ಒಂದು ಅಂದಾಜು.
ಮತ್ತೆ ಸರ್, ಇನ್ನೊಂದು, ಈ ಊರು ಜನಸಂಖ್ಯೆ ಎಷ್ಟಿದೆ ಸರ್?
ಸುಮಾರು ಒಂದು 5,000 ಜನ.
ಸರಿ, ನಾ ಕೇಳಿದ್ದ ಪ್ರಕಾರ ಇಲ್ಲಿ ಹೆಚ್ಚಾನ್ ಹೆಚ್ಚು ಎಲ್ಲರೂ ಮರಾಠಿ ಭಾಷಿಕರೇ ಅಂತ ಕೇಳೀನಿ.
ಹೌದು ಸರ್, ಹೌದು.
ಏನು ತಾತ್ಪರ್ಯ ಸರ್ ಅದಕ್ಕೆ?
ಈ ಮರಾಠಿ ಜನರು ಯಾವಾಗ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ತಂದೆ ಶಹಾಜಿ ಮಹಾರಾಜರು, ಅವರು ಮರಾಠರು.
ಹಾಂ ಹಾಂ
ಮತ್ತು ಈ ಸ್ವರಾಜ್ಯ
ಛತ್ರಪತಿ ಶಿವಾಜಿಯವರ ತಂದೆ ಶಹಾಜಿ ಮಹಾರಾಜರು ಬಿಜಾಪುರ ಆದಿಲ್ಶಾಹಿ ದರ್ಬಾರ್ ನೌಕರಿ ಸೇನಾ ಪ್ರಮುಖರಿದ್ದರು.
ಶಹಾಜಿ ಮಹಾರಾಜರು ಆ ದರ್ಬಾರದೊಳಗ ಅವರು ಸೇನಾ ಪ್ರಮುಖರಿದ್ರು. ಹಾ, ದೊಡ್ಡ ಸರ್ದಾರ್ ಸೇನಾ ಪ್ರಮುಖರವರು.
ಹಾಂ, ಆ ಟೈಮ್ನಲ್ಲಿ ಅವರು ಈ ದೇವಿಗೆ ನಡ್ಕೋತಾ ಇದ್ರು, ಹೌದು ಸರ್?
ಹಾ, ಹೌದು ಹೌದು.
ಭಾಳ ನಡ್ಕೊಳ್ತಾ ಇದ್ರು.
ಅವಾಗ ಏನ ಬಂದಿದ್ದಿಲ್ಲ ಜನ, ಆದ್ರೆ ನಂತರ ಬಂದ್ರು.
ಹಾಂ
ಆ ದೇವಿ ಮೊದಲು ಸಾತಾರ ಜಿಲ್ಲೆಯೊಳಗ ಖಟಾವ್ ತಾಲೂಕು ತರಸ್ವಾಡಿಯಲ್ಲಿದ್ರು, ಅಲ್ಲಿ ನಡ್ಕೋತಾ ಇದ್ರು.
ಹಾಂ ಹಾಂ
ಆಮೇಲೆ ಆ ಜನ ನಮ್ಮ ಪೂರ್ವಜರು ಅಲ್ಲಿಂದ ಮೈಗ್ರೇಷನ್ ಆಗಿ ಸ್ಥಳಾಂತರವಾಗಿ ಇಲ್ಲಿ ಬಂದರು.
ಹಾಂ ಇಲ್ಲಿ ಬಂದರು.
ಇಲ್ಲಿ ಬಂದು ನಮ್ಮ ದೇವಸ್ಥಾನವನ್ನ ಇಲ್ಲಿ ಮೊದಲ ಪ್ರಾಣ ಪ್ರತಿಷ್ಠೆ ಮಾಡಿದ್ರು. ಸಣ್ಣದು ದೇವಸ್ಥಾನ ಇತ್ತು.
ಅಚ್ಚಾ ಅಚ್ಚಾ, ಇಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿದ್ರು.
ಮತ್ ಮೈಗ್ರೇಷನ್ ನಮ್ಮ ಮರಾಠ ಜನ ಅಲ್ಲಿಂದ ಮಹಾರಾಷ್ಟ್ರದಿಂದ, ಈಗಿನ ಮಹಾರಾಷ್ಟ್ರ ನಾವು ಅವಾಗೆಲ್ಲ ಒಂದು ಇದು ಮುಂಬೈ ಕರ್ನಾಟಕನೇ ಇತ್ತು.
ಹಾಂ, ಮುಂಬೈ ಕರ್ನಾಟಕ ಐತ್ರಿ ಅದು. ಹೌದು ಹೌದು ಸರ್.
ಅವಾಗೆಲ್ಲ ಒಂದೇ ಇತ್ತು, ಮಹಾರಾಷ್ಟ್ರ ಕರ್ನಾಟಕ ಬೇರೆ ಇದ್ದೇವಿಲ್ಲ.
ಹಾಂ ಹಾಂ
ಅವಾಗ ಆ ಜನ ಈ ಕಡೆ ಸ್ಥಳಾಂತರ ಆದ್ರು, ಅವ್ರು ಇಲ್ಲೇ ಉಳಿದ್ಬಿಟ್ರು.
ಹಾಂ
ಮಾತೃಭಾಷೆ ಮರಾಠಿ, ಮರಾಠಿಗರು.
ಹಾಂ
ಹೀಗಾಗಿ ಮಾತನಾಡುವ ಭಾಷೆನೂ ಮರಾಠಿ, ಕಲಿಕೆ ಕನ್ನಡ, ಶಾಲೆಯಲ್ಲಿ ಕಲಿಯೋದೆಲ್ಲ ಕನ್ನಡ, ಆದ್ರೆ ಮರಾಠಿ.
ಹಾಂ ಕಲಿಕೆ ಕನ್ನಡ, ಮನೆಯೊಳಗೆ ಮಾತಾಡೋದೆಲ್ಲ ಮರಾಠಿ.
ಈ ರೀತಿಯಾಗಿ ನಾವು ಮರಾಠಿ ಜನರು.
ಸರಿ,
ಮತ್ತು ವಿಶೇಷವಾಗಿ ನಮ್ಮ ಪವಾರ್, ನಮ್ಮ ಮೊದಲಿನ ಅಡ್ಡ ಹೆಸರು ಪವಾರ್ ಅಂತೇಳಿ. ಇಲ್ಲಿ ನಾವು ತರಸ್ವಾಡಿಂದ ಬಂದೇವು ಅಂತ ಹೇಳಿ ನಮಗೆ ತರಸೆ ತರಸೆ ಅಂತ ಕರಿತಾ ಇದ್ದಾರೆ ಇದು.
ರೈಟ್ ರೈಟ್. ಹಾಂ, ಇಲ್ಲಿ ಸುತ್ತಮುತ್ತಲಿನ ಮೇನ್ ಬೆಳೆ ದ್ರಾಕ್ಷಿನೇ ಅಂತೀರಲ್ಲ ಸರ್ ನೀವು?
ಸರ್, ಇತ್ತಿತ್ತಲಾಗಿ ಒಂದು ಈ 5-10 ವರ್ಷ ಈ ಕಡೆ ಈ ದ್ರಾಕ್ಷಿ, ದಾಳಿಂಬೆ, ಈ ವಾಣಿಜ್ಯ ಬೆಳೆಗಳು ಇತ್ತಿತ್ತಲಾಗಿ ತೊಗರಿ ಬಂದವ್ರಿ.
ಹಾಂ ಹಾಂ
ಮೊದಲೆಲ್ಲ ಜೋಳ, ಈ ರೀತಿ ಹಿಂಗಾರು ಮುಂಗಾರು ಎರಡು ಬರ್ತಲ್ಲ, ಸಜ್ಜಿ, ಜೋಳ, ಉಳ್ಕೆ ಎಲ್ಲ ಗೆಣಸ, ಗಡ್ಡೆ ಗೆಣಸ, ಈ ರೀತಿ ಗೋಧಿ.
ಹಾಂ ಇವು ಬೆಳೀತದ್ರು. ಈಗೆಲ್ಲ ಕಮರ್ಷಿಯಲ್ ಕ್ರಾಪ್ ಬೆಳೀತಾ ಇದ್ದಾರೆ.
ಹಾ, ಈಗ ಸ್ವಲ್ಪ ದೇವರ ದಯದಿಂದ ಈ ಕೆರೆ ಒಂದು ಅನುಕೂಲ ಆಗಿದೆ, ನೀರಿನ ವ್ಯವಸ್ಥೆ ಆಗಿದೆ.
ಹ್ಞೂ ಹಾಂ ಸರ್, ಈ ಕೆರೆ ಮುಂಚೆನೇ ಇತ್ತು ಏನು ಕೆರೆ ಗೌರ್ಮೆಂಟ್ದವ್ರು ಮಾಡಿಸಿದ್ದಾರಂತೀರಿ?
ಕೆರೆ ಗೌರ್ಮೆಂಟ್ ಆಮೇಲೆ ಮಾಡಿದ್ದಾರೆ.
ಹಾಂ
ಇದು 1953-54ರಲ್ಲಿ ಈ ಕೆರೆ ಆಗಿದೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದಾರೆ.
ಹಾಂ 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 ಅವಾಗ 50
ನಾವು ಹುಟ್ಟಿಕ್ಕಿಂತ ಮುಂಚೆ ಕೆರೆ ಇತ್ತು.
ಇತ್ತು.
ಈಗ ನಮಗೆ ಈಗ 64 ವರ್ಷ ನಡೆದಿದೆ.
ಸರಿ ಸರ್.
ಅದಕ್ಕಿಂತ ಮುಂಚೆ ಕೆರೆ ಇತ್ತು. ಆದ್ರೆ ಅವಾಗ ಮಳೆ ಸಾಕಷ್ಟು ಆಗ್ತಾ ಇತ್ತು, ಬೆಳೆನೂ ಫಲವತ್ತಾಗಿ ಬೆಳೀತಿತ್ತು, ಅದ್ರ ಅವಶ್ಯಕತೆ ಇರ್ತಿದ್ದಿಲ್ಲ. ಇತ್ತೀಚೆಗೆ ಈ 10 ವರ್ಷ ಈ ಕಡೆ ಸ್ವಲ್ಪ ಮಳೆ ಕಡಿಮೆ ಆದ್ರಿಂದ ಈ ನೀರಿನ ಅಭಾವ ತೋರ್ತಾ ಇತ್ತು. ಆದ್ರೆ ಈಗ 2-3 ವರ್ಷ ಆಯ್ತು ಈ ಒಂದು ನೀರಾವರಿ ಯೋಜನೆ ಅಡಿಯಲ್ಲಿ ನಮ್ಮ ದ್ಯಾಬೇರಿ ಕೆರೆ ನೀರಿನ ವ್ಯವಸ್ಥೆ ಆಗಿ ಈಗ ನಮ್ಮ ವಾಣಿಜ್ಯ ಬೆಳೆಗಳು ನಮ್ಮ ರೈತರು ಬೆಳೀಲಿಕತ್ತಾರೆ.
ಸರಿ ಸರ್. ತಮಗೆ ಇನ್ನೊಂದು ವಿಷಯ ಏನು ಹೇಳೋದಪ್ಪ ಅಂದ್ರೆ, ಈ ನಮ್ಮ ಲಾಗ್ ಏನದಲ್ರಿ, ಇದು ವಾಗ್ದೇವಿ ಭಕ್ತರ ಒಂದು ಆಗ್ರಹದ ಮೇರೆಗೆ ಮಾಡ್ತಾ ಇದ್ದೀನಿ.
ಆಯ್ತು.
ಇದನ್ನು ಭಾಳ ವಾಗ್ದೇವಿ ಭಕ್ತರು ನೋಡ್ತಾರೆ. ಆ ಭಕ್ತವೃಂದಕ್ಕೆ ತಾವು ಏನು ಸಂದೇಶ ಕೊಡ್ಬೇಕಂತೀರಿ? ಒಬ್ಬ ಟ್ರಸ್ಟಿಯಾಗಿ, ಒಬ್ಬರು ಪೂಜಾರಿಯಾಗಿ ತಾವು ಏನು ಸಂದೇಶ ಕೊಡ್ತಾ ಅಂತೀರಿ ನಾವು ಭಕ್ತರಿಗೆ?
ಭಕ್ತರಿಗೆ ಸಂದೇಶ ಇದೆ, ತಾವು ಶ್ರದ್ಧಾ ಭಕ್ತಿಯಿಂದ ದೇವಿಯನ್ನು ಆರಾಧನೆ ಮಾಡ್ರಿ, ಪೂಜೆ ಮಾಡ್ರಿ, ಏನೆಲ್ಲ ನಮಸ್ಕಾರ ಮಾಡ್ರಿ. ಮತ್ತು ಕೆಲವೊಂದು ವ್ಯಾಯಾಮಗಳು, ಅಂಧಶ್ರದ್ಧೆಗಳು ಆ ಕಡೆಗೆ ಪ್ರಚಾರ ನಡೀತದೆ, ಅದಕ್ಕ ನೀವು ಮೊರೆ ಹೋಗಲಾರದೆ, ಅದಕ್ಕೆ ನೀವು ಲಕ್ಷ್ಯ ಕೊಡಲಾರದೆ, ನೀವು ಎಷ್ಟು ಪ್ರಾಮಾಣಿಕದಿಂದ ಆ ದೇವಿಗೆ ಮೊರೆ ಹೋಗಿ ನೀವು ನಮಸ್ಕಾರ ಮಾಡ್ತಿರೋ ಅಷ್ಟು ನಿಮಗೆ ದೇವಿ ಒಲಿತಾಳ.
ಸರಿ ಸರ್.
ಮತ್ ನೀವೇನು ಅಡ್ಡದಾರಿ ಹೋಗಿ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಹಂಕಾರದ ಭಾಷೆ ಮಾಡ್ತಾ ಇರ್ಲಕ್ ಪ್ರಾರಂಭ ಮಾಡಿದ್ರಿ, ಆ ದೇವಿ ನಿಮಗೆ ಸದೆ ಬಡಿಲಾರ್ದೆ ಬಿಡುವುದಿಲ್ಲ.
ಬಿಡುವುದಿಲ್ಲ.
ಇದು ದೇವಸ್ಥಾನದ ಒಂದು ಒಂದು ಹಿತವಚನ ಅಂತ ಈ ಮೊದಲ ಪೂಜಾರಿಗೂ ಕೂಡ ನಾವು ಕೂಡ ಎಲ್ಲ ಭಕ್ತರಿಗೆ ಇದನ್ನೇ ಹೇಳ್ತೀವಿ. ಮತ್ತೆ ಜಾಸ್ತಿ ಖರ್ಚಿಗೆ ಹೋಗಬೇಡ್ರಿ, ಖರ್ಚು ಮಾಡಬೇಡ್ರಿ. ನೀವು ಶ್ರದ್ಧಾ ಭಕ್ತಿಯಿಂದ ಕೈ ಮುಗಿದು ಹೋದ್ರು ನಡೀತದ, ತೆಂಗಿನಕಾಯಿ ಹೊಡೆದ್ರು ನಡೀತದ, ಉಡಿ ತುಂಬಿದ್ರು ನಡೀತದ, ನೈವೇದ್ಯ ಮಾಡಿದ್ರು ನಡೀತದ. ಆದ್ರೆ ಇದಕ್ಕಿಂತ ಹೆಚ್ಚಿನ ಸುಮ್ಗೆ ಖರ್ಚಿಗೆ ಬೀಳ್ಬ್ಯಾಡ್ರಿ ಅಂತ ನಂದು ಒಂದು ಕಳಕಳಿ ವಿನಂತಿ.
ಸರಿ ಸರ್, ಸರಿ ಸರ್. ದೇವಿಯ ಇತಿಹಾಸದ ಬಗ್ಗೆ ಅವರು ಪೂರ್ವ ಇಲ್ಲಿಗಿಂತ ಮುಂಚೆ ಎಲ್ಲೆಲ್ಲಿದ್ದರು ದೇವಿ ಅವರು, ಎಲ್ಲಿ ಮೂಲ ಸ್ಥಾನ ಅನ್ನೋದು ಹೇಳ್ತಾ ಅಂದ್ರೆ ಹೇಳಿ ಸರ್.
ನಮಸ್ಕಾರ. ಶ್ರೀ ವಾಗ್ದೇವಿಯ ಮೂಲ ಸ್ಥಾನ ಸಾತಾರ ಜಿಲ್ಲೆಯ ಪಾಠಣ್ ತಾಲೂಕಿನ ಒಂದು ವಾಗ್ಜಾಯಿವಾಡಿ ಅಂತ ಅದಕ್ಕೆ ಹಿರಿಯರು ಕೃಷ್ಣಾ ಖೋರೆ ಅಂತ ಕರೀತಾರೆ. ಕೃಷ್ಣಾ ಖೋರೆ ಅಂದ್ರ ಈ ಸಣಕಿ ನಾವು ಮಾಡಿದಾಗ ಎರಡು ಕಡೆ ಹೆಂಗ್ ಬೋದ್ ಬರ್ತೈತಲ್ಲ, ಆ ರೀತಿಯ ಗುಡ್ಗಾಡ್ ಪ್ರದೇಶದೊಳಗ ಒಂದು 10-20 ಹಳ್ಳಿಗಳಿರ್ತಕ್ಕಂಥ ಒಂದು ಏರಿಯಾಕ ಖೋರೆ ಅಂತ ಕರೀತಾರೆ.
ಸರಿ ಸರ್.
ಆ ಕೃಷ್ಣಾ ನದಿಯ ಒಂದು ಈಚೆಗೆ ಕೃಷ್ಣಾ ಖೋರೆ ಅಂತ, ಅಲ್ಲಿ ವಾಗ್ಜಾಯಿ ವಾಡಿ ಅಂತ ದೇವಿಯ ಊರು ಮೂಲ ಸ್ಥಾನ.
ಹಾಂ ಸರ್.
ಅಲ್ಲಿಂದ ಆ ಮೂಲ ಸ್ಥಾನ ಹೆಂಗಂತಂದ್ರ, ಅಲ್ಲಿ ಹಿರಿಯರಿಗೆ ನಾವು ಭೇಟಿ ಆದಾಗ ಅಲ್ಲಿಯ ಇತಿಹಾಸ ನೋಡಿದಾಗ ನಮಗೆ ತಿಳಿದು ಬಂತು, ಅಲ್ಲಿ ಗುಡ್ಡದ ಒಂದು ಇಳಕಲ್ ಪ್ರದೇಶದಲ್ಲಿ ಒಂದು ಹುತ್ತ ಬೆಳೆದಿತ್ತು, ಅದರೊಂದು ಭಾರಿ ಕಂಟಿ ಬೆಳೆದಿತ್ತು. ಅದನ್ನ ಯಾರೋ ಒಬ್ರು ನಮ್ಮವರೇ ಒಬ್ಬರು ಯಾರೋ ಅವರು ಕಡಿಲಕ್ಕೆ ಹೋದ್ರು, ಕಡಿದ್ರು. ಅದನ್ನ ಕಡ್ದ ಹುತ್ತ ಏನಿರ್ತದಲ್ರಿ, ಅದನ್ನ ತೆಗೆದು ನೋಡಿದ್ರ ಆ ದಿವ್ಯ ಮೂರ್ತಿ ಸಿಕ್ತು.
ಅಲ್ಲಿ ಹುತ್ತಿನೊಳಗೆ
ಸ್ವಯಂಭ ಮೂರ್ತಿ ಕೆಳಗೆ ಸಿಕ್ತಂತ. ಆ ಕಲ್ಲಿನ ಮೂರ್ತಿ ಇನ್ನೂ ಅದ್ರ ಅಲ್ಲಿದೆ, ಆ ದೇವಸ್ಥಾನದೊಳಗೆ ಅದೇ ವಾಗ್ಜಾಯಿವಾಡಿ ಒಳಗ.
ಅಲ್ಲಿದೆ.
ಅಲ್ಲಿ ದೊಡ್ಡ ಅದು ಪಾಟಣ ತಾಲೂಕಾ, ಸಾತಾರ ಜಿಲ್ಲೆ ಒಳಗೆ ಬರ್ತೈತ್ರಿ.
ವಾಗ್ದಾಯಿವಾಡಿ ಯಾವ ತಾಲೂಕು ಬರುತ್ತೆ ಸರ್? ಪಾಠಾಣ್ ತಾಲೂಕಾ, ಸಾತಾರ ಜಿಲ್ಲೆಯೊಳಗೆ ಬರುತ್ತೆ.
ಬರ್ತೈತಿ.
ಹಾಂ ಸರ್.
ಆ ಮೂರ್ತಿಯನ್ನು ನಾವು ಹೋಗಿ ಬಂದೇವು ಅಲ್ಲಿ. ಅಲ್ಲಿ ದೊಡ್ಡ ದೇವಸ್ಥಾನ ಅದ.
ಹಾಂ.
ಆದ್ರೆ ಅಲ್ಲಿ ಆ ಮೂರ್ತಿ ಪ್ರಾಣ ಪ್ರತಿಷ್ಠೆ ಮಾಡಿ ಅಲ್ಲಿ ಅಂದ ಹಿರಿಯರು ಆ ದೇವಿಯನ್ನ ವಾಗ್ದೇವಿ ಅಂತ ಅಲ್ಲಿ ಹೆಸರು. ಅದಕ್ಕಿಂತ ಪೂರ್ವ ಒಂದು ಈ ಕೊಯ್ನಾ ಡ್ಯಾಮ್ ಅಂತ ಕೃಷ್ಣಾ ನದಿ ಕಟ್ಟಿದ್ದಾರೆ ನೋಡಿ, ಕೊಯ್ನಾ ಡ್ಯಾಮ್ ಅಂತದ.
ಕಟ್ಟಿದ್ದಾರೆ. ಹಾಂ.
ಆ ಕೊಯ್ನಾ ಡ್ಯಾಮಿನ ಪಕ್ಕದಲ್ಲಿ ಒಂದು ಗುಡ್ಡದ ಒಂದು ಗುಹೆದೊಳಗೆ ಕೂಡ ವಾಗ್ಜಾಯಿ ಮಂದಿರ ಇದೆ.
ಮಂದಿರ ಇದೆ ರೀ.
ಬಹಳ ಸಣ್ಣದಿದೆ, ಆದ್ರೆ ಈಗ ಹೋಗ್ಲ ಆಗ್ತಾ ಇಲ್ಲ ಗೊತ್ತಿಲ್ಲ, ಹಿರಿಯರಾರು ಹೇಳ್ತಾ ಇದ್ರು. ಅಲ್ಲಿದ ಮೂಲದಿಂದ ಆ ಮೂರ್ತಿ ಬಂದಿರಬಹುದು ಅಂತ ಒಂದು ಅನಿಸಿಕೆ, ಅಭಿಪ್ರಾಯ ಅವರು.
ಹಾಂ ಹಾಂ ಸರಿ.
ಆದ್ರೆ ಅದೇ ಮೂಳ ಅಂತ ಅದಕ್ಕೆ ಆ ಊರಿಗೆ ಹೆಸರು ವಾಗ್ಜಾಯಿವಾಡಿ.
ಸರಿ.
ವಾಗ್ಜಾಯಿ, ವಾಗ್ದೇವಿ, ವಾಗುಬಾಯಿ, ವಾಗೇಶ್ವರಿ, ಇವೆಲ್ಲ ದೇವಿ ಹೆಸರುಗಳ್ರಿ.
ಸರಿ ಸರ್, ಸರಿ ಸರ್.
ಕೆಲವರು ವಾಗ್ದೇವಿ ಅಂತಾರ ನಮ್ಮ ಕಡೆ, ಈ ಕಡೆ ಮಹಾರಾಷ್ಟ್ರ ವಾಗ್ಜಾಯಿ, ವಾಗ್ಜಾಯಿ ಆಯಿ ಅಂದ್ರೆ ತಾಯಿ ಹಿಂಗೆ.
ತಾಯಿ. ಹಾಂ.
ಆಮೇಲೆ ವಾಗೇಶ್ವರಿ, ಹುಲಿ ಮೇಲೆ ಕೂತಂದ್ರೆ ವಾಗೇಶ್ವರಿ ಅಂತಲೂ ಕರೀತಾರೆ.
ಸರಿ ಸರ್.
ಮತ್ತು ನಮ್ಮ ಹಳ್ಳಿ ಭಾಷೆ ಒಳಗೆ ವಾಗೋಬಾಯಿ ಅಂತಲೂ ಕರೀತಾರೆ.
ಸರಿ ಸರ್.
ಈ ರೀತಿ ನಾಲ್ಕು ಹೆಸರು ತಾಯಿಗೆ ಇಟ್ಟಂತ ಭಕ್ತರು ಆ ಹೆಸರನ್ನ ಅವ್ರು ಕರೀತಾರೆ.
ಸರಿ ಸರಿ.
ಆ ವಾಗ್ಜಾಯಿ ವಾಡಿಯೊಳಗ ದೊಡ್ಡ ಇತಿಹಾಸ ಹಿಂಗ್ ಹೇಳ್ತಾ ಇದೆ. ಅಲ್ಲಿ ಎಲ್ಲಿ ದೇವ್ರು ಇರ್ತಾರೆ ರಾಕ್ಷಸ ಇರ್ತಾರೆ, ಎಲ್ಲಿ ಸಜ್ಜನ ಇರ್ತಾರೆ ದುರ್ಜನ ಇರ್ದೇ ಇರ್ತಾರ. ಹಂಗ ಈ ದೇವಿಗೆ ಉಪಟಳ ಕೊಡುವಂತ ರಾಕ್ಷಸರು ಕೆಲವು ದುಷ್ಟ ಜನರು ಆ ಉಪಟಳ ಕೊಡ್ಲಾಕತ್ತಂತ. ಅದಕ್ಕೆ ಆ ಉಪಟಳ ತೊಂದರೆಯನ್ನ ತಾಳಾರ್ದೆ ದೇವಿ ಇಲ್ಲಿಂದ ಸ್ಥಳಾಂತರ ಆಗಬೇಕು, ಇಲ್ಲಿಂದ ಹೋಗಬೇಕು ಅಂತ ನಿರ್ಣಯ ಮಾಡಿದಂತ. ಹಿಂದಿನ ಕಾಲದಲ್ಲಿ ಈ ದಿನಸಿಗಳನ್ನ, ಸರಕುಗಳನ್ನ ಸಾಗಣೆ ಮಾಡಬೇಕಾದ್ರೆ ಎತ್ತಿನ ಗಾಡಿ ಒಂದೇ ಒಂದು ಪರ್ಯಾಯ ಮಾರ್ಗ ಇತ್ತು, ಯಾವುದೇ ವಾಹನಗಳು ಇದ್ದಿದ್ದಿಲ್ಲ.
ಇದೆ ಸರ್. ಹಾಂ.
ಆ ವಾಗ್ಜಾಯಿವಾಡಿ ಅಥವಾ ಪಾಟನ್ ತಾಲೂಕಿನ ಜನರು ಸಾತಾರದಿಂದ ಈ ಪೂನಾ ಮುಂಬೈಗೆ ಹೋಗ್ಬೇಕಾದ್ರೆ ಆ ಎತ್ತಿನ ಗಾಡಿಯ ಮುಖಾಂತರ ಎತ್ತುಗಳನ್ನು ಎರಡೆರಡು ಜೋಡಿ ಎತ್ತುಗಳನ್ನು ಕಟ್ಟಿಕೊಂಡು ಆ ಮುಂಬೈ ಪುಣಾಕ್ ಹೋಗ್ತಿದ್ರು.
ಸರಿ ಸರ್.
ಅಲ್ಲಿಂದ ದಿನಸಿ ಸಾಮಾನುಗಳನ್ನು ತರ್ತಾ ಇದ್ರು. ಈಗ ನಾವಿಲ್ಲಿ ಹಿಂದಕ್ಕೆ ಒಂದು 30 ವರ್ಷದ ಹಿಂದ ನಮ್ ದ್ಯಾಬೇರಿ ನಾವು ಬಿಜಾಪುರಕ್ಕೆ ಹೋಗಿ ಅಲ್ಲಿಂದ ಎಲ್ಲ ಸಾಮಾನುಗಳು ತರ್ತಾ ಇದ್ವಿ.
ಸರಿ ಸರ್ ಸರಿ.
ಕಾಲ್ನಡಿಗೆಯಿಂದ ಹೋಗಿ ತರ್ತಾ ಇದ್ವಿ. ಹಂಗ ಅಲ್ಲಿ ಜನ ಅವ್ರು ಮುಂಬೈ ಪುಣಾಕ್ ಹೋಗಿ ಆ ದಿನಸಿಗಳನ್ನ ತರ್ತಾ ಇದ್ರು. ತರಬೇಕಾದ್ರೆ ಆ ಎತ್ತಿನ ಕಾಲಿನ ಖುರ ಏನಿರ್ತದಲ್ಲ, ಆ ಎತ್ತಿನ ಕಾಲಿನ ಖುರದೊಳಗ ಈ ಎರಡು ದೇವಿಗಳು ಅಂದ್ರೆ ವಾಗೋಬಾಯಿ ಮತ್ತು ನವಲುಬಾಯಿ ಇಬ್ರು ಅಕ್ಕ ತಂಗಿಯರು. ವಾಗೋಬಾಯಿ ದೊಡ್ಡ ಅಕ್ಕಿ, ನವಲುಬಾಯಿ ಸಣ್ಣ ಅಕ್ಕಿ. ಇಲ್ಲಿ ನಿಮ್ಗೆ ಎರಡು ಮೂರ್ತಿ ಕಾಣ್ತಾವೆ.
ಕಾಣುತ್ತಾ, ಹೌದು.
ಬಲಕ್ಕ ಅಷ್ಟು ಭುಜಳಾಗಿ ನಿಂತವಳು ವಾಗುಬಾಯಿ ಮತ್ತು ಎಡಕ್ಕ ಅಭಯಹಸ್ತಾಗಿ ನಿಂತವಳು ನವಲುಬಾಯಿ.
ನವಲುಬಾಯಿ.
ಇಬ್ರು ಅಕ್ಕ ತಂಗಿಯರು ಆ ಎತ್ತಿನ ಖುರದಲ್ಲಿ ಸೂಕ್ಷ್ಮ ರೂಪ ಧರಿಸಿ ಅಲ್ಲಿಂದ ಆ ಎತ್ತಿನ ಗಾಡಿ ಮುಖಾಂತರ ಅವರು ಸ್ಥಳಾಂತರ ಮಾಡ್ತಾರ. ಕೆಲವು ವ್ಯಾಪಾರಿಗಳು ಹಿಂದಿನ ಕಾಲದಲ್ಲಿ ಈ ನೀವೇನಂತೀರಿ ನೀವು ವಾಣಿ ಬಣಜಿಗರು, ವ್ಯಾಪಾರಿಗಳು ಜಾಸ್ತಿ.
ಹಾಂ ಹಾಂ
ಅವರು ಹೋಗ್ಬೇಕಾದ್ರ ಸಾತಾರದಿಂದ ಪೂನಾ 115 10-15 ಕಿಲೋಮೀಟರ್, ಅಲ್ಲಿಂದ 150 ಕಿಲೋಮೀಟರ್ ಮುಂಬೈ.
ಮುಂಬೈ.
ಅಷ್ಟು ದೂರ ಅಂತರವನ್ನು ಎತ್ತಿನ ಗಾಡಿ ಮುಖಾಂತರ ಹೋಗ್ಬೇಕಾದ್ರೆ ಒಂದು ನಡಬರ್ಕ ಮುಕ್ಕಾಂ ಆಗ್ತಿತ್ತು. ಆ ಮುಕ್ಕಾಂ ಆಗಿದ್ದೇ ಈ ತರಸ್ವಾಡಿ ಎಂಬ ಊರಲ್ಲಿ.
ತರಸ್ವಾಡಿ.
ಅದಕ್ಕೆ ಮೊದಲು ಪವಾರ್ ವಸ್ತಿ ಅಂತ ಕರಿತಾ ಇದ್ರು.
ಹಾಂ ಹಾಂ ಹಾಂ
ನಮ್ಮ ಪೂರ್ವಜರೆಲ್ಲರೂ ನಾವು ಪವಾರರು.
ಪವಾರ್.
ನಮ್ಮ ಅಡ್ಡ ಹೆಸರು ಪವಾರು. ನಮ್ಮ ಈ ಶಾಣ್ಣವ್ ಕುಳಿ ಮರಾಠಿ ಅಂತ ಬರ್ತಾರೆ. ಆ ಶಾಣ್ಣವ್ ಕುಳಿ ಮರಾಠಿ ಮೂರನೇ ಹೆಸರ.
ಹಾಂ ಹಾಂ
ಭೋಸ್ಲೆ, ಗಾಯಕ್ವಾಡ್, ಆಮೇಲೆ ಪವಾರ್. ನಾವು ಪವಾರ್ ವಂಶಸ್ಥರು. ಆ ಪವಾರ್ ನಮ್ಮ ಪೂರ್ವಜರ ಮನೆಯಲ್ಲಿ ಈ ದೇವಿ ಆ ಗಾಡಿ ಮುಕ್ಕಾಮಾದಾಗ ಅಲ್ಲಿ ಮುಕ್ಕಾಮಾಯ್ತು. ಆ ಮುಕ್ಕಾಮಾಗಿ ಈ ವ್ಯಾಪಾರಿಗಳು ತಮ್ಮ ಗಾಡಿ ತಗೊಂಡು ಮತ್ತೆ ಮುಂದೆ ಹೋದ್ರು. ಮುಂದೆ ಖಂಡಾಳ ಘಾಟ್ ಇದೆ. ಪುಣಾದಿಂದ ಮುಂಬೈಗೆ ಹೋಗ್ಬೇಕಾದ್ರೆ ಲೋನಾವಳ ದಾಟುವಾಗ ಒಂದು ಖಂಡ, ಅಲ್ಲಿ ಒಂದು ವಾಗ್ಜಾಯಿ ಮಂದಿರ ಇದೆ.
ಅಲ್ಲೊಂದು ವಾಗ್ಜಾಯಿ ಮಂದಿರ
ಗುಡ್ಡದ ಮೇಲೆ ಅಲ್ಲಿ ಬೋರ್ಡ್ ಹಚ್ಚಿದ್ದಾರೆ, ಅಲ್ಲಿ ಕೂಡ ವಾಗ್ಜಾಯಿ ಮಂದಿರ ಇದೆ. ಅಲ್ಲಿ ಒಂದು ಎರಡನೇ ಮುಕ್ಕಾಮ ಅವ್ರದ್ದು, ಮೂರನೇ ಮುಕ್ಕಾಮಕ್ಕೆ ಅವರು ಹೋದ. ಈ ಮೊದಲನೇ ಮುಂಬೈ.
ಮೂರನೇ ಮುಕ್ಕಾಮ ಎಲ್ಲಿ ಐತ್ರಿ ಅವರು? ಮುಂಬೈ ಅಲ್ಲಿನೂ ಅದನ್ರಿ?
ಅಲ್ಲಿಲ್ಲ, ಅಲ್ಲಿ ಆ ಸಾಮಾನುಗಳನ್ನು ತರಬೇಕಾಗಿತ್ತು ಅವರು.
ಹಾಂ ಹಾಂ ಹಾಂ
ಈಗ ಈ ಪವಾರ್ ವಸ್ತಿ ಅಂತ ಹೇಳಿದ್ನಲ್ಲ, ನಮ್ಮ ಪೂರ್ವಜರು ತರಸ್ವಾಡಿ ಅಂತ ಅಲ್ಲಿ ಉಚ್ಚಾರ ಪ್ರಕಾರ ತರಸ್ವಾಡಿ.
ಹಾಂ ತರ್ಸೆವಾಡಿ,
ಈಗ ನಮ್ಗೆ ಈ ಕರ್ನಾಟಕದಲ್ಲಿ ಬಂದಾಗ ಆ ತರಸ್ ಹೋಗಿ ತರಸೆ ಆಯ್ತು.
ರೈಟ್ ಸರ್. ಈಗ ಈ ಮಂದಿರದ ಕೆಳಗಡೆ 21 ಎಕರೆ ಭೂಮಿ ಅದ ಅಂದ್ರಲ್ಲ ಸರ್ ನೀವು, ಇಲ್ಲೇ ದ್ಯಾಬೇರಿ ಒಳಗೆ, ಅದನ್ನ ಏನು ಮಾರ್ಪಾಡು ಮಾಡಿರಿ?
ಹ್ಮ್
ಅಲ್ಲಿ ಏನು ನಡೀತದೆ? ಅಲ್ಲಿ ಏನು ಆ್ಯಕ್ಟಿವಿಟೀಸ್ ನಡೀತಾವ ಅಲ್ಲಿ?
ಅಲ್ಲಿ ಇದೇ ದೇವಸ್ಥಾನದ ಭಕ್ತಾದಿಗಳಿಗೆ, ಯಾಕಂದ್ರೆ ಈ ದೇವಸ್ಥಾನದ ಜಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಮತ್ತು ಅಲ್ಲಿ ಕೆಲವೊಂದು ಹರಕೆಗಳು ಅಲ್ಲಿ ನಡೀತದೆ.
ಅದೇ ಹರಕೆಗಳು ಬೇಡ್ಕೊಂಡವರು ಅನ್ನ ಪ್ರಸಾದ ಅದನ್ನ ಇದನ್ನು ಮಾಡಿಕೊಂಡು ಅಲ್ಲಿ ಮಾಡಿ ತಂದು ಇಲ್ಲಿ ಎಡಿ ಹಿಡಿತಾರೆ.
ಅನ್ನ ಪ್ರಸಾದ ತಾವು ತಾವು ಮಾಡಿಕೊಂಡು ಈ ಪಶು ಬಲಿ ಆಗ್ಲಿ, ಈ ದೇವಿಗೆ ಪಶು ಬಲಿ ಅಂತೇಳಿ ಆ ಭಕ್ತರು ನಂಬಿಕೊಂಡು ಆ ಪಶು ಬಲಿ ಅಂದ್ರೆ ಇವು ಹೋತ ಕೊಯ್ಯುದು, ಹುಂಜ ಕೊಯ್ಯುದು, ಈ ರೀತಿ ಮಾಡ್ತಾರೆ. ಇಲ್ಲಿ ಜಾಗ ಸಾಲುದಿಲ್ಲ ಮತ್ತು ಅದೊಂದು ಸೆಪರೇಟ್ ಜಾಗ ಮಾಡಿ ಅಲ್ಲಿ ಭಕ್ತರ ವ್ಯವಸ್ಥೆ ಮಾಡಿ 2-3 ಶೆಡ್ ಅಲ್ಲಿ ಹೆಚ್ಚು ಜನ ಬರ್ತಾ ಇದ್ದಾರೆ.
ಅದಕ್ಕೊಂದು ಸಪ್ರೇಟ್ ಜಾಗ ಮಾಡಿದ್ರು. ಪ್ರತಿ ಮಂಗಳವಾರ ಶುಕ್ರವಾರ ಅಲ್ಲಿ ಹೆಚ್ಚಿಗೆ ಜನ ಸೇರ್ತಾರೆ.
ಅಲ್ಲಿ ನೀರಿನ ವ್ಯವಸ್ಥೆ, ಅಲ್ಲಿ ಅಡಿಗೆ ಮಾಡಿ ಊಟ ಮಾಡ್ಲಿಕ್ಕೆ, ಅವ್ರಿಗೆ ನೈವೇದ್ಯ ಸ್ವೀಕರಿಸಿ ಮಾಡ್ಲಿಕ್ಕೆ, ವಾಹನಗಳ ಪಾರ್ಕಿಂಗ್ ಹೋಗಿ ಬರ್ಲಿಕ್ಕೆ ಎಲ್ಲ ಅನುಕೂಲ ಆಗ್ತದೆ.
ಹಾಂ
ಅದರ ವ್ಯವಸ್ಥೆ ಅಲ್ಲಿ ಮಾಡಿದ್ರು.
ಸರಿ ಸರಿ. ನೋಡಿ ವೀಕ್ಷಕರು ಅಂದವೆ, ಈಗ ಸಾಹೇಬರು ಪೂಜಾರಿಯಾಗಿ ಟ್ರಸ್ಟಿಯಾಗಿ ಎಲ್ಲ ಇತಿಹಾಸವನ್ನು ಹೇಳಿದ್ರು ತಾಯಿದು. ತಾವು ಇಲ್ಲಿ ಬನ್ನಿರಿ, ಹಾಂ, ಇಲ್ಲಿ ನಡ್ಕೊಳ್ರಿ. ಹಾಂ, ಭಾಳ ಇಷ್ಟು ಜನರು ಇಲ್ಲಿ ಸಕ್ಸಸ್ ಆಗಿದ್ದಾರೆ, ಅವ್ರನ್ನ ಬೇಡ್ಕೊಂಡಿದ್ದಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಹಾಂ, ದಯಮಾಡಿ ಇಲ್ಲಿ ಬನ್ನಿರಿ. ಇದನ್ನು ಎಲ್ಲ ಭಕ್ತವೃಂದದವರು ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ. ಹಾಂ, ನಮ್ಮ ತಾಯಿಯ ಇದೇನು ಸುಕ್ಷೇತ್ರ, ಇದು ಹೆಸರು ಬೆಳಿಬೇಕು. ಹಾಂ, ವಾಗ್ದೇವಿ ಜೈ ವಾಗ್ದೇವಿ, ಇದು ಏನು ಸುಕ್ಷೇತ್ರದಲ್ಲಿ ಇದು ಬೆಳಿಬೇಕು. ಹಾಂ, ದಯಮಾಡಿ ಇದನ್ನು ಎಲ್ಲರಿಗೂ ಶೇರ್ ಮಾಡಿರಿ. ಹಾಂ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ಹೇಳಿ ನಾ ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಧನ್ಯವಾದಗಳು ಸರ್ ತಮಗೆ.
ತಮಗೂ ಧನ್ಯವಾದಗಳು. ಬಂದು ನಮ್ಮ ಈ ಒಂದು ದೇವಸ್ಥಾನದ ಈ ವಿಡಿಯೋ ಮಾಡಿ ಎಲ್ಲ ಭಕ್ತಾದಿಗಳಿಗೆ ಮುಟ್ಟಿಸೋ ಕೆಲಸ ಮಾಡ್ತಾ ಇದ್ರಿ, ತಮಗೂ ತುಂಬಾ ಧನ್ಯವಾದಗಳು.
ಜೈ ವಾಗ್ದೇವಿ, ಜೈ Karnataka, ಜೈ ಹಿಂದ್, ಚಾಂಗ್.
ವಾಗಬಾಯಿ ಚಾಂಗಬಲಿ.